ಆತ್ಮೀಯರೇ ನಮಸ್ಕಾರ. ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಇಂದು ನಾಡಿನೆಲ್ಲೆಡೆ ಶ್ರೀರಾಮ ಮಂದಿರಗಳಲ್ಲಿ ಶ್ರೀರಾಮನವಮಿಯನ್ನು ಬಹಳ ಭಕ್ತಿ ಭಾವದಿಂದ ಎಲ್ಲ ಶ್ರೀರಾಮನ ಭಕ್ತರು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಪ್ರಸಾದವಾಗಿ ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನು ಹಂಚುವುದರೊಂದಿಗೆ ಭಾವೈಕ್ಯತೆಯನ್ನು ಕೂಡ ಮೆರೆದರು. ಎಲ್ಲೆಲ್ಲೂ ಕೂಡ ಶ್ರೀ ರಾಮನಾಮದ ಜಪವನ್ನು ಹಾಡಿ ಇಡೀ ದೇಶದೆಲ್ಲೆಡೆ ರಾಮ ರಾಮ ಎಂದು ಗುಣಗಾನ ಮಾಡಿದರು. ಅದೇ ರೀತಿ ನಮ್ಮ ಊರು ಮಿರ್ಲೆಯಲ್ಲಿಯೂ ಕೂಡ ಶ್ರೀರಾಮನವಮಿಯನ್ನು ಬಹಳ ಸಾಂಪ್ರದಾಯಬದ್ಧವಾಗಿ ಆಚರಣೆ ಮಾಡಿದರು.
ಇಂದು ಶ್ರೀ ಕೋದಂಡರಾಮ ದೇವಾಲಯದಲ್ಲಿ ಶ್ರೀ ಕೋದಂಡರಾಮ ದೇವ ಸೇವಾ ಸಮಿತಿ ವತಿಯಿಂದ ಹೇಳೋದೇನೆಂದರೆ, ಇವತ್ತು ರಾಮನವಮಿ ಪ್ರಯುಕ್ತವಾಗಿ ಉತ್ಸವ ಕಾರ್ಯಕ್ರಮ ಹಾಗೂ ಪಾನಕ ಮತ್ತು ಹೆಸರುಬೇಳೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಮತ್ತು ಹಣ್ಣು ತುಪ್ಪ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಗ್ರಾಮಸ್ಥರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ದೇವಾಲಯಕ್ಕೆ ಒಂದು ಕಳೆ ತಂದು ಕೊಟ್ಟಿದ್ದಾರೆ. ಈ ಎಲ್ಲರ ಸಹಕಾರ ಇದಕ್ಕೆ ಗ್ರಾಮಸ್ಥರಿಂದ ಹಾಗೂ ಎಲ್ಲ ನಿರ್ದೇಶಕರು ಮತ್ತು ಸಂಘದ ಎಲ್ಲ ಅಧ್ಯಕ್ಷರು ಕೆಂಪೇಗೌಡರು ಮತ್ತು ಉಪಾಧ್ಯಕ್ಷರು ಇವರು ವಿಶ್ವನಾಥ್ ಅವರು ಮತ್ತು ಸಣ್ಣರಾಮೇಗೌಡರು ಕಾರ್ಯದರ್ಶಿಗಳು, ಎಲ್ಲರ ಸಹಕಾರ ಮತ್ತು ಎಲ್ಲರ ಊರಿನ ಗ್ರಾಮಸ್ಥರ ಎಲ್ಲರ ಸಹಕಾರದೊಂದಿಗೆ ಇದೊಂದು ಕಾರ್ಯಕ್ರಮ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನೆರವೇರಿತು. ತುಂಬ ಖುಷಿಯಾಗ್ತದೆ. ಇದೇ ರೀತಿ ಎಲ್ಲ ಸಹಕಾರ ಕೊಟ್ಟು ನಮ್ಮ ಗ್ರಾಮಸ್ಥರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಕ್ಕೆ ಧನ್ಯವಾದಗಳನ್ನ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ.
ಮುಂದೆನೂ ಹಿಂಗೆ ಸಹಕಾರ ಕೊಡಿ ಅಂತ.
ಮುಂದೆನೂ ಸಹ ಇದೇ ರೀತಿ ಪ್ರತಿ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಈ ಕೋದಂಡರಾಮ ದೇವಾಲಯಕ್ಕೆ ಎಲ್ಲರ ಸಹಕಾರವನ್ನು ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಸಹಕರಿಸಬೇಕಾಗಿ ವಿನಂತಿ.
ಅಧ್ಯಕ್ಷರು, mirle ಕೋದಂಡ ರಾಮಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಉತ್ಸವವನ್ನು ವಿಜೃಂಭಣೆಯಿಂದ ಮಾಡಿದ್ದೀವಿ. ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ಖುಷಿಯಿಂದ ದೇವರ ಆಶೀರ್ವಾದ ತಗೊಂಡು ಆಗಮಿಸಿದ್ದಾರೆ. ಮುಂದಲೂ ಸಹ ಈ ಥರ ಹೆಚ್ಚಿನ ರೀತಿ ಬಂದು ಸಹಕರಿಸಿ ಮುಂದೆಯೂ ದೇವರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಈ ಮೂಲಕ ಕೇಳ್ಕೊತಾರೆ.
ಶ್ರೀ ಕೋದಂಡರಾಮ ದೇವಾಲಯದ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಇವತ್ತಿನ ದಿವಸ ಶ್ರೀರಾಮನವಮಿ ಕಾರ್ಯಕ್ರಮ, ಅದರಲ್ಲಿ ಉತ್ಸವ ಊರಿನ ಸುತ್ತ ಮೆರವಣಿಗೆ ಮಾಡಿ ಹೆಚ್ಚಿನ ರೀತಿ ಜನಸಂಖ್ಯೆ ಜನ ಸೇರಿದ್ದು ಇವತ್ತು ಈ ದಿವಸ ಭಾಳ ಸಂತೋಷವಾಗಿದೆ. ನಮ್ಮ ಈ ಸೇವಾ ಸಮಿತಿಗೆ ಮತ್ತು ಈ ದೇವರಿಗೆ ಎಲ್ಲರೂ ಕೂಡ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಧನ ಸಹಾಯ, ಎಲ್ಲ ರೀತಿಯ ಸಹಾಯ ಮತ್ತು ಸಹಕಾರ ನೀಡಿದ್ದಾರೆ. ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಇದಕ್ಕೆ, ಈ ದೇವಾಲಯಕ್ಕೆ ಸಹಾಯ ಮತ್ತು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಕೋದಂಡರಾಮ ಸೇವಾ ಸಮಿತಿಯ ಪರವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದೇ ರೀತಿ ಹೆಚ್ಚಿನ
ಸುಮಾರು ನೂರಾರು ವರ್ಷಗಳ ಕಾಲದಿಂದ ಶ್ರೀರಾಮ ನಿಯಮನ ಆಚರಿಸ್ತಾ ಇದ್ದರು. ಇಲ್ಲಿ ರಥೋತ್ಸವ ನಡೀತಿತ್ತು. ಈ ರಥೋತ್ಸವ ಶಿಥಿಲವಾಗಿರೋದ್ರಿಂದ ಈ ಕೆಲವು ವರ್ಷಗಳಿಂದ ನಿಲ್ಲಿಸಲಾಗಿದೆ. ಈ ರಥಗಾಲಿಯಿಂದ ಶ್ರೀರಾಮ, ಸೀತಾಮಾತಾ, ಲಕ್ಷ್ಮಣನವ್ರನ್ನ ಅವರ ಪ್ರದರ್ಶನವನ್ನು ಮಾಡಿಕೊಂಡು ಊರು ಗ್ರಾಮದಲ್ಲಿ ಹಿಂದೆ ಯಾವ ರೀತಿ ನಡೀತಾ ಇತ್ತೋ ಅದೇ ಪದ್ಧತಿ ರೀತಿ ನಾವು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಹಿನಿಯಾಗಿರ್ತಕ್ಕಂಥ ನಮ್ಮ ಶ್ರೀರಾಮ ಒಂದು ಸಂಘದ ವತಿಯಿಂದ ಒಂದು ಸಂಘವನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಅಧ್ಯಕ್ಷನ ಶ್ರೀ ಎಂ.ಆರ್. ಕೆಂಪೇಗೌಡರು ಅಂತಲೂ, ವಿಶ್ವನಾಥನವ್ರನ್ನ ಉಪಾಧ್ಯಕ್ಷರಂತಲೂ, ಸಣ್ಣರಾಮೇಗೌಡ ಅವರು ಕಾರ್ಯದರ್ಶಿಗಳು, ನಾಗರಾಜೇಗೌಡ ML ಅವರು ಸಹ ಕಾರ್ಯದರ್ಶಿಗಳು, ಎಂ.ಜಿ. ಧರಣಿ ಕುಮಾರ್ ಅವರು ಖಜಾಂಚಿಯವರು, ಮಂಜುನಾಥ್ ಎಂ.ಆರ್. ಅವರು, ಎಂ.ಆರ್. ಸುರೇಶು, ರೇಖಾ ಎ, ತೇಜಸ್ವಿನಿ SP, Vijayalakshmi MK., Jagadish, MJ. Nagesh, Madhu, Naveen Kumar MT., M.R. Kantharaju, Jayaramegowda, ಹೀಗೆ ನಾವು 16 ಜನವನ್ನು ಸೇರಿಸಿ ಒಂದು ಸಮಿತಿಯನ್ನು ಮಾಡ್ಕೊಂಡಿದ್ದೀವಿ. ಈ ಸಮಿತಿ ಸದಸ್ಯರು ಎಲ್ಲರೂ ಕೂಡ ಒಮ್ಮತದಿಂದ ಹೋಗ್ತಾ ಇರೋದ್ರಿಂದ ಕಳೆದ ಬಾರಿಯಿಂದ ವಿಜೃಂಭಣೆ ನಡೀತಾ ಇದೆ. ದೇವಸ್ಥಾನ ಶಿಥಿಲವಾಗಿರೋದ್ರಿಂದ ನಮ್ಮ ಗ್ರಾಮದ ಇಂಜಿನಿಯರ್ ಆಗಿರ್ತಕ್ಕಂಥ ಎಂ.ಟಿ. ಮಂಜುನಾಥ್ರವರು ಕೂಡ ಈ ಶಿಥಿಲಾವಸ್ಥೆಯನ್ನು ನಾವು ರೆಡಿ ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡೋಗಿದ್ದಾರೆ. ಇನ್ನು 2-3 ದಿನಗಳಲ್ಲಿ ಈ ದೇವಸ್ಥಾನದ ಕಾಮಗಾರಿನೂ ಕೂಡ ಪ್ರಾರಂಭ ಆಗ್ತದೆ. ಮುಂದಿನ ವರ್ಷದ ಕೂಡ ಇದೇ ರೀತಿ ಗ್ರಾಮದವರೆಲ್ಲ ಸಹಕರಿಸಿ ವಿಜೃಂಭಣೆಯಿಂದ ಆಚರಿಸಿ ಈ ಶ್ರೀರಾಮನ ಪಾದಕ್ಕೆ ನಮಸ್ಕರಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಸ್ಕಾರ ಮಾಡ್ತೇವೆ. ಜೈ ರಾಮ್, ಜೈ.
ಶ್ರೀರಾಮನವಮಿಯಂದು ಈಗ ಕಳೆದ ವಾರನೇ ಶ್ರೀರಾಮನವಮಿ ಪ್ರಯುಕ್ತವಾಗಿ ನಾವು ಹಿಂದೆ ಇದು ಭೇಟಿ ಮಾಡಿದ್ದೆ. ಭೇಟಿ ಮಾಡಲಾಗಿ ಇಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರದ ಕೆಲವು ಕಾರ್ಯ ಇದು ಸಿವಿಲ್ ಕಾಮಗಳು ಆಗಬೇಕಾಗಿದೆ. ದೇವಸ್ಥಾನದಲ್ಲಿ ರೂಫು ಇದು ಇದು ಮಳೆ ಬಂದಾಗ ಲೀಕ್ ಆಗ್ತಾ ಇದೆ ಮತ್ತು ಡ್ಯಾಮೇಜ್ ಬರ್ತಾ ಇದೆ. ಅದು ರಿಪೇರಿ ಮಾಡೋದ್ರ ಬಗ್ಗೆ ಈಗ ಆಲ್ರೆಡಿ ಕ್ರಮ ವಹಿಸಲಾಗಿದೆ. ಇನ್ನು ನಾಳೆನೇ ಬಂದು ನಮ್ಮ ಇಂಜಿನಿಯರ್ಗಳು ಬಂದು ಇದನ್ನು ಸರ್ವೆ ಮಾಡಿ ಏನು ಮಾಡಬೇಕು ಅಂತ ಕ್ರಮ ತಗೊಳ್ಳಿಕ್ಕೆಲ್ಲ ವ್ಯವಸ್ಥೆಗಳಾಗಿದೆ. ಇವತ್ತೇ ಬರ್ತಾ ಇರೋ because Ramanavami ಇದೆ ಅಂತ ಹೇಳಿ ಇವತ್ತು ಯಾರೂ ಬರಲಿಲ್ಲ. ನಾಳೆ ಬಂದು ಎಲ್ಲ ಏನೇನಿದೆ, ನಮ್ಮ ಕಡೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಜೀರ್ಣೋದ್ಧಾರ ಕಾರ್ಯ ಮಾಡಿ.
Mirle ಶ್ರೀರಾಮ ದೇವರ ದೇವಸ್ಥಾನ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಈ ದಿಸೆಯಲ್ಲಿ ನಮ್ಮ ಊರಿನ ಎಲ್ಲ ಪ್ರಮುಖರುಗಳು ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಶ್ರೀರಾಮನವಮಿ ಇರ್ಬೋದು, ಕಾರ್ತಿಕ ಇರ್ಬೋದು, ಯಾವುದೇ ಇರ್ಬೋದು, ಇದೇ ಥರ ನಮ್ಮ ರಾಮದೇವ್ರ ದೇವಸ್ಥಾನ ಮತ್ತಷ್ಟು ವಿಜೃಂಭಣೆಯಿಂದ ನೆರವೇರಲಿ ಅಂತ ಅನ್ನೋದೇ ನನ್ನ ಆಶಯ. ಇದಕ್ಕೆ ಎಲ್ಲರೂ ಕೂಡ ತಮ್ಮ ಸಹಾಯ ತನುಮನಧನಗಳನ್ನು ಕೊಟ್ಟು ಸಹಾಯ ಮಾಡಬೇಕು ಅಂತ ಕೇಳಿಕೊಂಡು ಅಭಿವೃದ್ಧಿಯಾಗಲಿ ಅಂತ ಬೇಡ್ಕೊಳ್ತೀನಿ.